ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರ ಮಂತ್ರಾಲಯದಲ್ಲಿ. ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರ ತುಂಗಾ ತಟದಲ್ಲಿ. ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರ ಮಂತ್ರಾಲಯದಲ್ಲಿ. ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರ ತುಂಗಾ ತಟದಲ್ಲಿ. ಕೊರದಿಹ ಕಂಬದಿ ಹರಿಯನು ತೋರಿಸಿ ಹರಿನಾಮವ ಜಗದಲ್ಲಿ ಮೆರೆಸಿದ ವರ ಪ್ರಹ್ಲಾದರು ಮೆರೆವರು ವರ ಮಂತ್ರಾಲಯದಲ್ಲಿ. ವರ ಮಂತ್ರಾಲಯದಲ್ಲಿ.
ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರಮಂತ್ರಾಲಯದಲ್ಲಿ. ಕೊರದಿಹ ಕಂಬದಿ ಹರಿಯನು ತೋರಿಸಿ ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರಮಂತ್ರಾಲಯದಲ್ಲಿ. ವರಪ್ರಹ್ಲಾದರು ವ್ಯಾಸಪ್ರಭುಗಳು ವರತುಂಗಾ ತಟದಲ್ಲಿ. ರಾಯರು ಹಿಂದೆ ಪ್ರಹ್ಲಾದರಾಗಿ ವಿಶೇಷವಾದ ಪುಣ್ಯವನ್ನು ಸಂಪಾದನೆ ಮಾಡಿದ್ದಾರೆ ಪರಮಾತ್ಮನ ಭಕ್ತರಾಗಿ. ಆ ಸಂಪಾದನೆ ಮಾಡಿದಂಥ ಪುಣ್ಯವನ್ನೆಲ್ಲವನ್ನು ಈಗ ಭಕ್ತಾದಿಗಳಿಗೆ ಹಂಚ್ತಾ ಇದ್ದಾರೆ. ಯಾರ್ಯಾರು ಅವರ ಶರಣಕ್ಕೆ ಬರ್ತಾರೆ ಅವರಿಗೆಲ್ಲ ಆ ಪುಣ್ಯವನ್ನು ಹಂಚ್ತಾ ಇದ್ದಾರೆ. ಈಗಿನ ಒಂದು ಘೋರವಾದ ಒಂದು ಈ ಒಂದು ಸಮಯದಲ್ಲಿ ಭಕ್ತರಿಗೆ ಶಾಂತಿಯನ್ನು ಕೊಡ್ತಾ ಇದ್ದಾರೆ, ಅನುಗ್ರಹವನ್ನು ಮಾಡ್ತಾ ಇದ್ದಾರೆ, ಅವರ ಉನ್ನತಿಗೆ ಕಾರಣೀಭೂತರಾಗ್ತಾ ಇದ್ದಾರೆ. ಅವರು ಪ್ರಹ್ಲಾದರಾದ ಮೇಲೆ ಮತ್ತೆ ದ್ವಾಪರದ ಅಂತ್ಯದಲ್ಲಿ ಬಾಹ್ಲಿಕರಾಗಿ ಇದ್ದರು ಭೀಮಸೇನ ದೇವರ ಸಮಯದಲ್ಲಿ. ನಂತರ ವ್ಯಾಸಪ್ರಭುಗಳು ಆದರು, ವಿಜಯನಗರ ಸಾಮ್ರಾಜ್ಯದ ಗುರುಗಳಾದರು. ಆಮೇಲೆ ನಂತರದಲ್ಲಿ ರಾಘವೇಂದ್ರರಾಗಿ ಅವತಾರವನ್ನು ಮಾಡಿ ಅವರು ಕೊನೆಗೆ ಮಂತ್ರಾಲಯದಲ್ಲಿ ವೃಂದಾವನಸ್ಥರಾಗಿದ್ದಾರೆ. ಅದರ ಅರ್ಥ ವೃಂದಾವನದಲ್ಲಿ ಇದ್ದುಕೊಂಡು ಧ್ಯಾನಾಸಕ್ತರಾಗಿದ್ದಾರೆ, ಪರಮಾತ್ಮನ ಧ್ಯಾನದಲ್ಲಿ ಇದ್ದಾರೆ. ಭಕ್ತರ ನ ಅವರು ಅನುಗ್ರಹ ಮಾಡುತ್ತಲೇ ಇದ್ದಾರೆ. ಒಂದು ರೀತಿಯಿಂದ ಒಂದು ಕಡೆಯಿಂದ ಭಕ್ತರನ್ನು ನೋಡ್ತಾ ಇದ್ದಾರೆ, ಇನ್ನೊಂದು ಕಡೆಯಿಂದ ಪರಮಾತ್ಮನ ಧ್ಯಾನವನ್ನು ಮಾಡ್ತಾ ಇದ್ದಾರೆ. ಇಂತಹ ರಾಯರನ್ನು ಅನೇಕ ಹರಿದಾಸರು ಕೊಂಡಾಡಿದ್ದಾರೆ. ಈ ಒಂದು ಧರೆಯೋದ್ಧಾರಕ್ಕೆ ಮೆರೆಯುವರು ಗುರುಗಳು ವರಮಂತ್ರಾಲಯದಲ್ಲಿ, ವರಪ್ರಹ್ಲಾದರ ವ್ಯಾಸಪ್ರಭುಗಳು ವರತುಂಗಾತುಟ್ಟದಲ್ಲಿ ಹರಿವಿಠಲ ಅಂಕಿತದ ಈ ಪದ ಪದಕ್ಕೆ ಭಾವಕ ಅರ್ಥ ಬರ್ತಕ್ಕಂಥ ಅನೇಕ ದಾಸವಾಣಿಗಳನ್ನು ನಾವು ಇಲ್ಲಿ ತೆಗೆದುಕೊಳ್ಳೋಣ. ವರಹಜ ತೀರದಲ್ಲಿದ್ದ ಸುಪ್ರಸಿದ್ಧ ಮರುತ ಮತಾಂಬುಧಿ ಸೋಮ ನಿಸ್ಸೀಮ ಸರಸ್ ಸರಸಿದ ಪತಿ ನಮ್ಮ ವಿಜಯ ವಿಠ್ಠಲನಂಗರಿ ಸ್ಮರಿಸುವ ಸುಧೀಂದ್ರ ಸುತ ರಾಘವೇಂದ್ರ ಅಂತ ವಿಜಯದಾಸರು ಹೇಳಿದ್ದಾರೆ. ಸುಧೀಂದ್ರ ಸುತ, ಸುಧೀಂದ್ರ ತೀರ್ಥರಿಂದ ರಾಘವೇಂದ್ರ ತೀರ್ಥ ಅಂತ ನಾಮಕರಣ ಮಾಡಿ ಆ ಗುರುಗಳಿಂದ ಪಟ್ಟಕ್ಕೆ ಬಂದವರು ಸುಧೀಂದ್ರ ಸ್ವಾಮಿಗಳ ಸುತ. ವರಹಜ ತೀರ್ಥದಲ್ಲಿ ತೀರದಲ್ಲಿದ್ದರು ಅಂದರೆ ತುಂಗಭದ್ರಾ ತೀರ್ಥ. ವರಹಜ ಅಂದರೆ ಏನಂದರೆ ವರಾಹದೇವರ ಕೋಡೆದಾರಿಯಿಂದ ಬಂದಂಥದ್ದು ತುಂಗಭದ್ರಾ ನದಿ. ಅಂತಹ ತುಂಗಭದ್ರಾ ನದಿಯ ತೀರದಲ್ಲಿರ್ತಕ್ಕಂಥ ಮರುತ ಮತಾಂಬುದಿ ಸೋಮ. ಮರುತಮತ ಅಂದರೆ ಏನಪ್ಪ ಅಂದರೆ ಮಧ್ವಮತ, ಮಧ್ವಾರ ಮಾರುತಿಯ ಕೊನೆಯ ಅವತಾರ, ಮೂರನೇ ಅವತಾರ. ಅಂತಹ ಚಂದ್ರ ನಿಸ್ಸೀಮರಾಗಿದ್ದಾರೆ.
ಸರಸಿಜಪತಿ ನಮ್ಮ ವಿಜಯ ವಿಠ್ಠಲನಂಗ್ರಿ ಸ್ಮರಿಸುವ ಸುಧೀಂದ್ರ ಸೂತ ರಾಘವೇಂದ್ರ. ಸರಸಿಜಪತಿ ಅಂದರೆ ಏನಪ್ಪ ಅಂತಂದರೆ ಬ್ರಹ್ಮದೇವರಿಗೆ ಗುರುಗಳು, ಹಿರಿಯರು, ತಂದೆ ಆದಂಥ ವಿಜಯ ವಿಠ್ಠಲನಂಗ್ರಿ ಸ್ಮರಿಸ್ತಕ್ಕಂಥ ಸುಧೀಂದ್ರ ಸೂತ ರಾಘವೇಂದ್ರರಾಗಿದ್ದಾರೆ. ದೇವಾಂಶನಾಗಿ ತುಂಗಾತೀರದ ನಿಂದು ಸೇವೆ ಭೂಸುರರಿಂದ ಭೂಕುಳುತ ಭಾವಜನಯ್ಯ ಗೋಪಾಲ ವಿಠ್ಠಲ ಸೇವಿಸುತ್ತೀಯ ಯತಿಕುಲ ಶಿಖಾಮಣಿಯಾದ ಅಂತ. ದೇವಾಂಶರವರು ಅವರು ಏನಪ್ಪ ಅಂದ್ರೆ ವ್ಯಾಪ್ತದರ್ಶಿ ರಾ ರಾಜರು, ಪ್ರಹ್ಲಾದರಾಗಿದ್ದವರು. ನೂರು ರಾಜರಲ್ಲಿ ಅವರ ಸ್ಥಾನ ಇದೆ. ತುಂಗಾ ತೀರದಲ್ಲಿ ನಿಂತುಬಿಟ್ಟು ಭೂಸುರರಿಂದ ಸೇವೆ ತಗೋತಾರೆ, ಬ್ರಾಹ್ಮಣರಿಂದ, ಭೂಮಿಯ ಸುರರಿಂದ, ಅಂದರೆ ಎಲ್ಲ ಸಾತ್ವಿಕ ಜನಗಳಿಂದ ಸೇವೆ ತಗೋತಾನೆ ಇದ್ದಾರೆ. ಭಾವಜನಯ್ಯ ಗೋಪಾಲ ವಿಠ್ಠಲ ಸೇವಿಸುತ್ತೀಹ ಯತಿಕುಲ ಶಿಖಾಮಣಿಯ ಅಂದರೆ ನಮ್ಮ ಭಾವಜನಯ್ಯ ಅಂದರೆ ನಮ್ಮ ಮನ್ಮಥ, ಕಾಮನ ತಂದೆ ಗೋಪಾಲ ವಿಠಲನ ಸೇವೆ ಮಾಡ್ತಕ್ಕಂಥ ಯತಿಕುಲ, ಯತಿಕುಲಕ್ಕೆ ಶಿಖಾಮಣಿ. ಯಾಕೆ ಪರಮಾತ್ಮನ ಹೆಚ್ಚು ಹೆಚ್ಚು ಸೇವೆ ಮಾಡೋದ್ರಿಂದ ಅನೇಕ ಯತಿಗಳ ಕುಲಕ್ಕೆ ಅವರು ಶಿಖಾಮಣಿಯಾಗಿದ್ದಾರೆ. ದೈವಾಂಶನಾಗಿ ತುಂಗಾದರಲ್ಲಿ ನಿಂತಾರೆ. ಯಾಕೆ ನಿಂತಾರೆ? ಭೂಸುರರಿಂದ ಸೇವೆ ತಗೊಳ್ಳಿಕ್ಕೆ. ಸೇವೆ ತಗೊಳ್ಳೋದು ಏನಾಗ್ತದೆ? ಭೂಸುರಿಗೆ ಅನುಗ್ರಹ ಮಾಡ್ತಾರೆ. ಎಲ್ಲ ರೀತಿಯಿಂದ ಅನೇಕ ಲೌಕಿಕವಾಗಿ ಅನುಗ್ರಹ, ಪಾರಮಾರ್ಥಿಕವಾಗಿ ಅನುಗ್ರಹ ಮಾಡ್ತಾರೆ. ಅಂತಹ ಮಹಾನುಭಾವರು ರಾಘವೇಂದ್ರ ತೀರ್ಥರು. ರಾಘವೇಂದ್ರ ತುಂಗಭದ್ರಾ ತೀರ ಮಂತ್ರಾಲಯದೇ ಮಂಗಳ ಮಹಿಪ ನೆನಪರೇ ಕೋಲೆ ರಾಘವೇಂದ್ರ ರಂಗರಿ ಕಮಲ ಬಲಗೊಂಬೆ ಕೋಲೆ ಮೋಹನದಾಸರು ಕೋಲು ಪದದಲ್ಲಿ ಹೇಳ್ತಾ ಇದ್ದಾರೆ. ಮಂತ್ರಾಲಯ ಮಹಿಮರನ್ನು ಕೊಂಡಾಡ್ತಾ ಇದ್ದಾರೆ. ತುಂಗಭದ್ರ ಸುರತ ಸುರತರಂಗಿಣಿ ಸುತರಂಗಿಣಿ ತೀರದ ಮಂಗಳಚರಿತ ಶುಭಾಂಗನಮೋ ಅಂತ ಜಗನ್ನಾಥದಾಸರು ರಾಯರನ್ನು ಹೊಗಳ್ತಾ ಇದ್ದಾರೆ. ಪ್ರಹ್ಲಾದ ರಾಜ ನೀ ಬಲ್ಲಿದನು ಜಗದೊಳಗೆ ನಿನ್ನಲ್ಲದೆ ಕಾಯುವ ನರಹರಿ ದೂತನಹುದು. ಎಲ್ಲ ರಾಜರ ರಾಜ ವ್ಯಾಸರಾಜನೇ ಸತ್ಯ ಇಲ್ಲಿ ಪರಿಮಳಾಚಾರ್ಯರ ಮಹಿಮೆ ಸ್ತುತ್ಯ ಅಂತ ವಿಠಲೇಶ ವಿಠಲೇಶದಾಸರು ಹೇಳಿದ್ದಾರೆ. ಪ್ರಹ್ಲಾದ ರಾಜ ಇದ್ದಿ ನೀನು, ಜಗತ್ತನ್ನೇ ಕಾಯ್ದೆ ನೀನು, ನಂತರ ವ್ಯಾಸರಾಜ ಇದ್ದಿ ನೀನು, ಎಲ್ಲ ರಾಜರಿಗೆ ರಾಜರು ವ್ಯಾಸರಾಜರಾಗಿ, ಮತ್ತು ಈಗ ಪರಿಮಳಾಚಾರ್ಯರಾಗಿದ್ದೀರಿ ನೀವು. ನಿಮ್ಮ ಮಹಿಮೆ ವಿಶೇಷ, ನಿಮ್ಮ ಮಹಿಮೆಯನ್ನು ನಾವು ಹೊಗಳತಕ್ಕದ್ದು. ಶಾಲೆ ಒಳಗೆ ದೈತ್ಯ ಬಾಲಕರಿಗೆ ಸಿರಿರೋಲನೆ ಪರನೆಂದು ಪೆಳಿದ ಬಾಲಕಗೆ ನಂದ ತೀರ್ಥರ ಮತಸಿಂಧುವಿಗೆ ಪೂರ್ಣಚಂದ್ರನೆನಿಸಿದ ಚಂದ್ರಿಕಾರ್ಯರಿಗೆ ಶ್ರೀ ಕಾರ್ಪರ ನರಹರಿದಾಸರು. ಅಂದರೆ ದೈತ್ಯ ಬಾಲಕರನ್ನು ಒಳ್ಳೆಯ ಸನ್ಮಾರ್ಗಕ್ಕೆ ತಂದಂತಹ ವ್ಯಾಸರ ವ್ಯಾಸರಾಯರ ಹಿಂದಿನ ಅವತಾರ ಅಂದರೆ ಏನಂದರೆ ಪ್ರಹ್ಲಾದರಾಯರು. ಆಮೇಲೆ ನಂದ ತೀರ್ಥರ ಮತಸಿಂಧುವಿಗೆ ಪೂರ್ಣಚಂದ್ರನೆನಿಸಿದ ಚಂದ್ರಿಕಾಚಾರ್ಯರು, ಚಂದ್ರಿಕಾಚಾರ್ಯ ವ್ಯಾಸತ್ರಯಗಳು, ಚಂದ್ರಿಕಾ, ನ್ಯಾಯಾಮೃತ, ತರ್ಕತಾಂಡವಂಥ ಬಹಳ ವಿಶೇಷವಾದ ಗ್ರೇಟ್ ಶಾಸ್ತ್ರಕೃತಿಗಳನ್ನು ಮಾಡಿದಂಥ ಚಂದ್ರಿಕಾಚಾರ್ಯರು ನೀವೇ ಅಂತ ಕಾರ್ಪರ ನರಹರಿದಾಸರು ಹೊಗಳಿದ್ದಾರೆ. ಕೊರದಿಹ ಕಂಬದಿ ಹರಿಯನ್ನು ತೋರಿಸಿ ಹರಿನಾಮವ ಜಗದಲ್ಲಿ ಮೆರೆಸಿದವರ ಪ್ರಹ್ಲಾದರು ಮೆರೆವರು ವರಮಂತ್ರಾಲಯದಲ್ಲಿ. ದಿತಿ ಸುತಗೆ ಸುತನೆನಿಸಿ ಅತಿ ಮುದದಿ ಸುರಮುನಿಯ ಮತ ಪಿಡಿದು ಹರಿಯ ಮಹಿಮೆ ಪಿತಗೆ ಹೇಳಿ ಖತಿಗೊಂಡ ನಿನ್ನ ಮೂರ್ತಿ ತೋರೆನಲು ಶ್ರೀಪತಿಯ ಸ್ತಂಭದಿ ಕರೆದ ಪ್ರಹ್ಲಾದರಾಜ ಜಗನ್ನಾಥದಾಸರು ಹೇಳ್ತಾರೆ. ಏನಂದ್ರೆ ಕಂಬದಿಂದ ಸೀಳಿಸಿ ಕಂಬವನ್ನು ಸೀಳಿ ನರಹರಿ ತನ್ನ ರೂಪವನ್ನು ತೋರಿದ. ಯಾಕೆಂದರೆ ಪ್ರಹ್ಲಾದಕ್ಕೆ ಹೇಳಿದ್ದಕ್ಕೆ ಎಲ್ಲಿದ್ದಾನೆ, ಎಲ್ಲ ಕಡೆ ಇದ್ದಾನೆ, ಎಲ್ಲಿದ್ದಾನೆ, ಅಲ್ಲಿ ಇದ್ದಾನೆ. ಕಂಬದ ಕಂಬದಿಂದ ಬಂದ ಸತ್ಯವನ್ನು ಮಾಡಿದ. ಪ್ರಹ್ಲಾದನ ಮಾತನ್ನು ಸತ್ಯವನ್ನು ಮಾಡಲಿಕ್ಕೆ ವಿಶೇಷವಾದ ನರಹರಿ ರೂಪವನ್ನು ತಾಳಬೇಕಾಯಿತು. ದಶಾವತಾರದಲ್ಲಿ ಒಂದು ವಿಶೇಷವಾದ ರೂಪದು. ಎಲ್ಲಿ ನೋಡಲು ಹರಿ ಅಲ್ಲಿ ಕಾಣುವನೆಂದು ಕ್ಷುಲ್ಲ ಕಂಬವನ್ನೊಡೆದು ನಿಲ್ಲದೆ ನರಹರಿ ಚಲ್ವಿಕೆ ತೋರಿದ ಫುಲ್ಲಲೋಚನ ಶಿಶು ಪ್ರಹ್ಲಾದನಾಗಿ ಬಾರೋ ಕೋರಿ ಕರೆವೆ ಗುರು ಶ್ರೀರಾಘವೇಂದ್ರನೇ ಬಾರೋ ಮಹಾಪ್ರಭುವೇ ವಿಠಲೇಶ್ವರು ಹೇಳ್ತಾರೆ. ಎಂಥ ವಿಶೇಷವಾದ ಕೃತಿ ಇದು, ಎಲ್ಲರ ಬಾಯಲ್ಲೂ ನಡೆದಾಡ್ತ ಹರಿದಾಡ್ತಕ್ಕಂಥ ಈ ಹಾಡದು. ಹೀಗೆ ಕಂಬದಿಂದ ಕಂಬದಿಂದ ಹರಿ ಬಂದಾನೆ, ಕಂಬದೊಳಗಿಂದ ಹರಿ ಬಂದುಬಿಟ್ಟು ಎಲ್ಲ ಹರಿನಾಮ ಹರಿ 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 ಅಂತ ಎಲ್ಲ ಕಡೆ ನಾಮ ಬರ್ತಾ ಇದೆ, ಸೌಂಡ್ ಬರ್ತಾ ಇದೆ. ಅಂತಹ ಪರಮಾತ್ಮನ ಮಹಿಮೆಯನ್ನು ಮೆರೆಸಿದಂಥ ವರಪ್ರಹ್ಲಾದರು ಈಗ ಮಂತ್ರಾಲಯದಲ್ಲಿ ಮೆರೀತಾ ಇದ್ದಾರೆ. ನಾವೆಲ್ಲ ಏನಂದರೆ ಬಹಳ ವಿಶೇಷ ಪುಣ್ಯವನ್ನು ಮಾಡಿದವರು. ಯಾಕೆಂದರೆ ಅಂಥ ಗುರುಗಳು ಮಂತ್ರಾಲಯ ನಮ್ಮ ಹತ್ತಿರದಲ್ಲಿದೆ, ನಮ್ಮ ಭೂಲೋಕದಲ್ಲಿ, ನಮ್ಮ ಭಾರತ ದೇಶದಲ್ಲಿದೆ, ನಮ್ಮ ದಕ್ಷಿಣ ಭಾರತದಲ್ಲಿದೆ, ನಮ್ಮ ತುಂಗಭದ್ರಾ ನದಿ ತೀರದಲ್ಲಿದೆ. ಆವಾಗ ಆವಾಗ ಮಂತ್ರಾಲಯಕ್ಕೆ ಹೋಗೋಣ, ಗುರುರಾಯರ ದರ್ಶನವನ್ನು ಮಾಡೋಣ, ಗುರುರಾಯರ ಅನುಗ್ರಹವನ್ನು ಪಡೆಯೋಣ, ಗುರುರಾಯರ ಅನುಗ್ರಹದಿಂದ ಶಾಸ್ತ್ರಗಳ ಅಧ್ಯಯನವನ್ನು ಮಾಡೋಣ, ದಾಸ ಸಾಹಿತ್ಯದ ಅಧ್ಯಯನವನ್ನು ಮಾಡೋಣ. ಅದರಿಂದ ನಮಗೆ ಎಲ್ಲರಿಗೂ ಶ್ರೇಯಸ್ಸಾಗ್ತದೆ. ಹರೇ ಶ್ರೀನಿವಾಸ, ಹರೇ ಕೃಷ್ಣ. ಮತ್ತೆ ಈ ಸೀರೀಸನ್ನು ಮುಂದುವರಿಸೋಣ.